ನಮಸ್ಕಾರ, ನಾವಿವತ್ತಿದ್ದೀವಿ ಕುಂದಾನಗರಿ ಬೆಳಗಾವಿಯಲ್ಲಿ. ಭೂಮಿಕಾ ಕ್ಲಬ್ನ ಇಪ್ಪತ್ನಾಲ್ಕನೇ ಎಡಿಷನ್ ನಮ್ಮ ಕುಂದಾನಗರಿ ಬೆಳಗಾವಿಯಲ್ಲಿ ನಡೀತದೆ. ಬೆಳಗಾವಿ ಅಂದ ತಕ್ಷಣ ರಾಜಕೀಯವಾಗಿ, ಐತಿಹಾಸಿಕವಾಗಿ ಸಾಕಷ್ಟು ವಿಚಾರಗಳಿಂದ ಬಹಳನೇ ಫೇಮಸ್. ಇವತ್ತು ಭೂಮಿಕಾ ಕ್ಲಬ್ ನಾಡಿನ ನಾರಿಯರನ್ನ ಸಂಭ್ರಮಿಸುವಂತಹ ವೇದಿಕೆ ಇಲ್ಲಿ ಹುಟ್ಟುತ್ತಾ ಇದೆ. ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿರೋದು ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್, ಹಾಗೆಯೇ ನಮ್ಮ ಕಾರ್ಯಕ್ರಮದ co sponsor doctor Hebbalkar skin and hair clinic, ಜೊತೆಗೆ K G P Kaish Kunj gold private limited, K L E cancer hospitals. ಹಾಗಾದ್ರೆ ಇವತ್ತಿನ ಸೆಷನ್ಸ್ ಯಾವ ರೀತಿ ಇರುತ್ತೆ? ಒಂದ್ ಕಡೆ ಅಡುಗೆ ಇದೆ, ಆಚಾರಿ ಪನ್ನೀರ್ ಹೇಳ್ಕೊಡೋದಕ್ಕೆ ನಮ್ಮ ಜೊತೆಗೆ ಶೆಫ್ ಇದ್ದಾರೆ, ಜೊತೆಗೆ ಸ್ವಾತಿ ಗೌಡ, ಡಾಕ್ಟರ್ ಅಭಿಲಾಷ ಇದ್ದಾರೆ, ಕ್ಯಾನ್ಸರ್ ಕುರಿತಂತೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ, ಜೊತೆಗೆ ಬೆಳಗಾವಿಯ ಲೋಕಲ್ ಟ್ಯಾಲೆಂಟ್ಸ್ ನಿಮಗೋಸ್ಕರ ಹಾಡ್ತಾರೆ, ಕುಣಿತಾರೆ. ಹಾಗಾದ್ರೆ ಇವತ್ತಿನ ಭೂಮಿಕಾ ಹೇಗ್ ನಡೆಯುತ್ತೆ, ಬನ್ನಿ ನೋಡೋಣ.
ಫ್ರೀಡಂ ಆಯಿಲ್ ಪ್ರಾಯೋಜಕತ್ವದಲ್ಲಿ Prajavani ಹಾಗೂ ಡೆಕ್ಕನ್ ಹೆರಾಲ್ಡ್ ಪತ್ರಿಕಾ ಬಳಗವು ಬೆಳಗಾವಿಯ ಕೆಎಲ್ಇ ಶತಮಾನೋತ್ಸವ ಭವನದ ಡಾಕ್ಟರ್ ಬಿಎಸ್ ಕೋಡ್ಕಿಣಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಭೂಮಿಕಾ ಕ್ಲಬ್ ಜನವರಿ ಹದಿನೆಂಟರಂದು ಅದ್ದೂರಿಯಾಗಿ ನಡೆಯಿತು. ಡಾಕ್ಟರ್ ಹೆಬ್ಬಾಳ್ಕರ್ಸ್ ಕ್ಲಿನಿಕ್ನ ಚರ್ಮರೋಗ ತಜ್ಞೆ ಡಾಕ್ಟರ್ ಹಿತಾ ಮೃಣಾಲ್ ಹೆಬ್ಬಾಳ್ಕರ ಕಾರ್ಯಕ್ರಮ ಉದ್ಘಾಟಿಸಿದರು.
ಮಹಿಳೆಯರ ಸಬಲೀಕರಣಕ್ಕಾಗಿ, ಮಹಿಳೆಯರ ಆರ್ಥಿಕತೆಯನ್ನು ಹೆಚ್ಚಿಸಲಿಕ್ಕಾಗಿ, ಮಹಿಳೆಯರ ಶಿಕ್ಷಣಕ್ಕಾಗಿ ನಾವೆಲ್ಲ ಮಹಿಳೆಯರು ಒಂದೇ ಒಗ್ಗಟ್ಟಾಗಿದ್ರೆ ಎಲ್ಲ ಸಾಧನೆಯನ್ನು ಮಾಡ್ಬೋದು ಅನ್ನಕ್ಕಾಗಿ ಈ ಭೂಮಿಕಾ ಸಂಘ ಮೂಡಿದೆ ಅಂತ ಹೇಳಲಿಕ್ಕೆ ನಾ ಬಯಸ್ತೇನೆ. ನಿಷ್ಪಕ್ಷತವಾಗಿ ನಿಷ್ಪಕ್ಷವಾಗಿ ಸುದ್ದಿಗಳನ್ನ ಕೊಡುವ ನಮ್ಮೆಲ್ಲರ ನೆಚ್ಚಿನ Prajavani ಈ ಪುರವಣಿ ಇಡವನ್ನು ಇಡುವ ಮೂಲಕ ಈ ನಾಡಿನ ಎಲ್ಲ ಮಹಿಳಾ ಓದುಗರನ್ನು ಸೆಳೆಯುತ್ತಾ ಬಂದಿದೆ. ನಾವೇ ಓದ್ತೀವಿ ಆ ಪುರವಣಿನ. ಸೊ ಇದೆಲ್ಲದಕ್ಕಾಗಿ ಮಹಿಳೆಯರಿಗೆ ಇದೊಂದು ಸಂಘ ಎಲ್ಲ ಬೆಳವಣಿಗೆಗೆ ನಿಲ್ತದೆ ಅಂತ ಹೇಳಿ ನಾ ಬಯಸ್ತೇನೆ.
ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿದ್ದು ಸ್ಪಂದನ ಇವೆಂಟ್ಸ್ ಕಲಾವಿದೆಯರ ಸಂಗೀತ ಹಾಗೂ ಭರತನಾಟ್ಯ ಪ್ರದರ್ಶನ. ಅದರಲ್ಲೂ ಕಲಾವಿದೆ ಶಾಂತಾ ಆಚಾರ್ಯ ಅವರು ಪ್ರದರ್ಶಿಸಿದ ಕಾಂತಾರ ಚಿತ್ರದ ವರಾಹ ರೂಪಂ ಯಕ್ಷಗಾನ ಪ್ರದರ್ಶನ ನೆರೆದವರನ್ನು ಮಂತ್ರಮುಗ್ಧಗೊಳಿಸಿತು. ಹೆಣ್ಣು ಮಕ್ಕಳಲ್ಲಿ ಹಲವು ಬಗೆಯ ಕ್ಯಾನ್ಸರ್ ಕಾಣಿಸಿಕೊಳ್ಳುತ್ತಿದೆ. ಇದಕ್ಕೆ ನಮ್ಮ ಬದುಕಿನ ಶೈಲಿ, ಅಪನಂಬಿಕೆಗಳು ಹಾಗೂ ಅರಿವು ಇಲ್ಲದೆ ಇರುವುದು ಕೂಡ ಕಾರಣವಾಗಿದೆ ಎಂದು ಕೆಎಲ್ಇ ಡಾಕ್ಟರ್ ಶಿವಣಗಿ ಕ್ಯಾನ್ಸರ್ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಸ್ವಾತಿ ಗೌಡರ ಹೇಳಿದರು.
ನಾವು ಎದಕ್ಕೆ ಇಷ್ಟು ಕ್ಯಾನ್ಸರ್ ಬಗ್ಗೆ ಗಮನ ಪಡಬೇಕು ಅಂತಂದರೆ, ಇದು ಎರಡು ಸಾವಿರದ ಇಪ್ಪತ್ತಲ್ಲಿ ನಾವು ಆಲ್ಮೋಸ್ಟ್ ನೋಡ್ತಾ ಇದ್ದೀವಿ, ಇದು ಗರ್ಭಕಂಠದ ಕ್ಯಾನ್ಸರ್ ಹೊಸ ಕೇಸಸ್ಗಳ ಪ್ರಮಾಣ. ಸೊ ಇದರಲ್ಲಿ ನೋಡಿ, ಒಂದು ಅದು ಆ ವರ್ಷದಲ್ಲಿ ಬರೀ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಹೊಸ ಕೇಸಸ್ ಕಂಡು ಬಂದಿದೆ. ನಾವು ಅದು ಅವರು ವಿಶ್ವ ಆರೋಗ್ಯ ಸಂಸ್ಥೆ ಅಂದಾಜು ಮಾಡುತ್ತೆ, ಮುಂದೆ ಹೋಗಿ ಇಪ್ಪತ್ತು ವರ್ಷ ಆದ ಮುಂದೆ ಹೋಗಿ ಎಷ್ಟು ಕ್ಯಾನ್ಸರ್ ಅಂದರೆ ಇನ್ಸಿಡೆನ್ಸ್ ಜಾಸ್ತಿ ಆಗುತ್ತೆ ಅಥವಾ ಹೊಸ ಕೇಸಸ್ ಎಷ್ಟು ಜಾಸ್ತಿ ಬರುತ್ತೆ. ಸೊ ಎಲ್ಲ ಅಂಗಾಶಯಗಳೇ ಅಂದರೆ ಹೆಣ್ಮಕ್ಳ ಸಂತಾನೋತ್ಪತ್ತಿ ಸಂಬಂಧಪಟ್ಟಿದ್ದ ಅಂಗಾಶಯಗಳಲ್ಲಿ ಎಲ್ಲಾನು ನಾವು ದುಪ್ಪಟ್ಟಾಗಿ ನಾವು ನೋಡ್ತಾ ಇದ್ದೀವಿ. ಸೊ ಇದು ಹೊಸ ಕೇಸಸ್ ಪ್ರಮಾಣ ಮತ್ತು ಅದರಿಂದ ಸಾವು ನಪ್ಪೋದು ಕೂಡ ದುಪ್ಪಟ್ಟಾಗ್ತಾ ಹೋಗುತ್ತೆ, ಅದು ಕಡಿಮೆ ಆಗಂಗಿಲ್ಲ.
ಪುಟ್ಟ ಮಕ್ಕಳಿಗೂ ಕ್ಯಾನ್ಸರ್ ಹೇಗೆ ಬರುತ್ತದೆ, ಪರಿಹಾರಗಳು ಏನು, ಪಾಲಕರು ಏನು ಮಾಡಬೇಕು ಎಂಬ ಬಗ್ಗೆ ಕೆಎಲ್ಇ ಡಾಕ್ಟರ್ ಶಿವಣಗಿ ಕ್ಯಾನ್ಸರ್ ಆಸ್ಪತ್ರೆಯ ಮಕ್ಕಳ ರೋಗ ತಜ್ಞೆ ಡಾಕ್ಟರ್ ಅಭಿಲಾಷಾ ಹೇಳಿದರು.
The myth is childhood cancer is not curable. The moment a child is diagnosed with cancer, the parents are, I mean, depressed. They think it is a death sentence. But no, ch- cancer is very much, childhood cancer is very much curable. As far as adult cancers are concerned, around fifty to sixty percent of the cancers are treated with a palliative intent or just to prolong the survival by five years, ten years. But the good news is, as far as childhood cancers are concerned, more than eighty percent of the childhood cancers are completely curable.
ಪಾಕಪ್ರವೀಣ ಸಂಜೀವ ಇನಾಮದಾರ ಅವರು ಆಚಾರಿ ಪನ್ನೀರ್ ಎಂಬ ಪನ್ನೀರ್ನ ವಿಶೇಷ ಖಾದ್ಯವನ್ನು ಸ್ಥಳದಲ್ಲೇ ಸಿದ್ಧಪಡಿಸಿದರು. ಮನೆಗೆ ಏಕಾಏಕಿ ಅತಿಥಿಗಳು ಬಂದಾಗ ಹತ್ತೇ ನಿಮಿಷದಲ್ಲಿ ಸಿದ್ಧಪಡಿಸಬಹುದಾದ ಈ ಖಾದ್ಯ ಮಹಿಳೆಯರ ಮನಗೆದ್ದಿತು.
ಬಾಯಲ್ಲಿ ನೀರು ಬರ್ತಾ ಇದೆಯಾ? ಹೌದಲ್ಲ. Very nicely done, sir, and the taste is well balanced.
Naganur Shri Shivabasaveshwara ಟ್ರಸ್ಟ್ನ ವೃದ್ಧಾಶ್ರಮದ ಅರವತ್ತೈದರಿಂದ ತೊಂಬತ್ತು ವರ್ಷದ ವಯಸ್ಸಿನ ಅಜ್ಜಿಯರು ಅತ್ಯಂತ ಅಚ್ಚುಕಟ್ಟಾಗಿ ವೇಷಭೂಷಣದಲ್ಲಿ ಬಂದಾಗ ಇಡೀ ಸಭಾಂಗಣದತ್ತ ಚಿತ್ತ ಕೇಂದ್ರೀಕೃತವಾಯಿತು. ವೇದಿಕೆ ಮೇಲೆ ಒಬ್ಬೊಬ್ಬರು ಒಂದೊಂದು ಡೈಲಾಗು, ಹಾಡು ಹೇಳಿ ರಂಜಿಸಿದರು.
ಏನಾಗಿದೆ ಅಂದ್ರೆ ಶಾಕುಂತಲೆಗೆ ದುಷ್ಯಂತ ಇಲ್ಲ ಇಲ್ಲಿ. ಇದ್ದಿದ್ರೆ ಪ್ರಿಯತಮೇ
ಕೆರಣೆಯ ತೋರೆಯ ಪ್ರಿಯತಮೇ ಕೆರಣೆಯ ತೋರೆಯ.
ನಿಮ್ದೇನ್ರಿ ಗೆಟಪ್?
ಮಾಲಾಶ್ರೀ.
ಓ, ಐತರಲ್ಲ ಕಡಿ ಪಕಡಿ ಜುಮ್ಮ ನೋಡಿದ್ರೇನ್ರಿ ಮಾಲಾಶ್ರೀ? ಇದು ನೋಡಿರಿ ನಂಜು ಒಳಗೆ ಸೇರಿದರೆ ಗುಂಡು, ಹಾ.
ನೋಡಿದೆವು. ಒಳಗ ಆಗಿದರ ಮೆಂಡು.
ಏನು ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಕೊಡಬೇಕೆ? ರಾಣಿ ಚೆನ್ನಮ್ಮಳ ಹತ್ತಿರ ಕಪ್ಪ ಕೇಳಿದರೆ ನಾಲಿಗೆ ಸೀಳಿ ಬಿಡುವೆ, ಎಚ್ಚರ ಎಚ್ಚರ.
Hundred, ninety nine, ninety eight, ninety seven, ninety six, ninety five, ninety.
ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿದ ಸ್ನೇಹ ನೀಲಪ್ಪಗೌಡ ಬಂದಿದ್ದ ಮಹಿಳೆಯರಿಗಾಗಿ ಹಲವು ಚಟುವಟಿಕೆ ನಡೆಸಿಕೊಟ್ಟರು.
ನೋಡಿ, ಮನುಷ್ಯ ಒಂದ್ಸರಿ ಔಟ್ ಆಗ್ಬೋದು, ಇವ್ರು ನಾಲ್ಕು ಸರಿ ಔಟ್ ಆಗಿದ್ದಾರೆ. Super, thank you. ನೀವು ನಂಬರ್ ಎಣಿಸ್ಬೇಕು ಅಂದಾಗ ಆರಂಭದಲ್ಲಿ ಸುಲಭ ಅನ್ಸುತ್ತಲ್ಲ,
ಇದರಲ್ಲಿ ಗೆದ್ದವರಿಗೆ ಪುಟ್ಟ ಉಡುಗೊರೆಗಳನ್ನು ನೀಡಲಾಯಿತು.
Thank you so much all ladies, thank you.
ಅದರಲ್ಲೂ ಲಕ್ಕಿ ಡ್ರಾ ಬಹುಮಾನದಲ್ಲಿ ಬಿಎಂ ಅನ್ನಪೂರ್ಣ ಅವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬೆಲೆ ಬಾಳುವ ನೀರು ಶುದ್ಧೀಕರಣ ಯಂತ್ರ ದೊರೆಯಿತು.
ಕನ್ನಡ ನಾಡಿನ ಜೀವನದಿ ಕಾವೇರಿ. ಓ.
ಕೊನೆಯಲ್ಲಿ ವೇದಿಕೆಗೆ ಬಂದ ಲಿಂಗಾಯತ ಮಹಿಳಾ ಸಮಾಜ ಸಂಘಟನೆಯ ವನಿತೆಯರು ಇಡೀ ಸಮಾರಂಭಕ್ಕೆ ಹೊಸ ಹುಮ್ಮಸ್ಸು ತಂದರು. ವೇದಿಕೆ ಮೇಲೆ ಹಾಡಿಗೆ ತಕ್ಕಂತೆ ಹೆಜ್ಜೆ ಹಾಕುತ್ತಿದ್ದರೆ ಉಳಿದವರು ಮೈಮರೆತು ಕುಣಿಯಲಾರಂಭಿಸಿದರು. ಹಾಡು ಕುಣಿತದ ಜೊತೆಗೆ ಆರೋಗ್ಯ ಮಾಹಿತಿಯನ್ನು ನೀಡಿದ ಕಾರ್ಯಕ್ರಮದ ಬಗ್ಗೆ ಮಹಿಳೆಯರು ಮೆಚ್ಚುಗೆಯ ಮಾತುಗಳನ್ನಾಡಿದರು.
ಪೇಪರ್ನಲ್ಲಿ ಆ್ಯಡ್ ನೋಡ್ಕೊಂಡು ಬಂದ್ವಿ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು. ಇದು ಪ್ರತಿ ತಿಂಗಳೂ ನಮ್ಮ ಒಂದು ಬೆಳಗಾಂ ಅಂತ ಊರಿಗೆ ಬೇಕಾಗಿದೆ ಅನಿಸುತ್ತೆ. ಇನ್ನು ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಎಲ್ಲ ರೀತಿ ಮಾಹಿತಿಗಳು ನಮ್ಗೆ ಸಿಗುತ್ತೆ.
ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮ್, ಯಾಕಂದರೆ ಲೇಡೀಸು ತಮ್ಮ ಹೆಲ್ತ್ ಬಿಟ್ಟು ಬೇರೆ ಎಲ್ಲವನ್ನು ನಾವು ನೋಡ್ತೀವಿ. ಹಾಗಾಗಿ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಬೆಳಗಾಂನಲ್ಲಿ.
ಇವತ್ತು ಮಹಿಳಾ ಕ್ಲಬ್ ಸ್ಟಾರ್ಟ್ ಮಾಡಿದ್ದು ಬೆಳಗಾವಿಯಲ್ಲಿ ಬಹಳ ಖುಷಿ ವಿಷಯ. ಜೊತೆಗೆ ಬಹಳ ಗ್ರಾಮೀಣ ಮಹಿಳೆಯರನ್ನು ಈ ಕಾರ್ಯಕ್ರಮದಲ್ಲಿ ಸೇರ್ಪಡಿಸಿ ಆರೋಗ್ಯದ ವಿಷಯದ ಕುರಿತು ಅವರಿಗೆ ಮಾಹಿತಿ ನೀಡಿದ್ದು, ಜೊತೆಗೆ ಎಂಟರ್ಟೈನ್ಮೆಂಟು, ಜೊತೆಗೆ ನೀವು ಬಂದಿದ್ದು ಇನ್ನೂ ಖುಷಿ ವಿಷಯ.
ಲಾಸ್ಟ್ ಎಂಟರ್ಟೈನ್ಮೆಂಟ್ ಪಾರ್ಟ್ ಇಷ್ಟ ಆಯಿತು. ಮತ್ತು ಎಲ್ಲರ ಜೊತೆ ಕೂಡಿ ಡ್ಯಾನ್ಸ್ ಮಾಡಿದ್ದು ಇಷ್ಟ ಆಯಿತು. ಯೂನಿಟಿ ಟೈಪ್ಸ್ ಒಂಥರ ಚಲೋ ವೈ ಚಲೋ ವೈಬ್ ಇತ್ತು.
ಅಜ್ಜಿಯವ್ರು ಬಂದಿದ್ರಲ್ಲ, I was like totally into them. ಅವ್ರು ಇಷ್ಟು ಕ್ಯೂಟ್ ಕಾಣ್ತಿದ್ರು ಎಲ್ಲರೂ. One of the center of attraction ಅವರಿದ್ರು.
ಪನ್ನೀರೆಲ್ಲ ಇಷ್ಟ ಆಯಿತು. ಅದು ಡಿಫ್ರೆಂಟ್ ಸ್ಟೈಲಲ್ಲೂ ಇತ್ತು, ಒಂದು ಡಿಶ್ ನಮ್ಮ ಸ್ಟೈಲಲ್ಲಿ ಇತ್ತು. ಸೊ ಅದೆಲ್ಲ ಟೇಸ್ಟಿಯಾಗಿತ್ತು. ಮತ್ತು ಡಾನ್ಸ್, ಲಾಸ್ಟಲ್ಲಿರೋ ಡಾನ್ಸ್ ಅಂತೂ ಸಖತ್ತಾಗಿತ್ತು.
ಫ್ರೀಡಂ ಆಯಿಲ್ ಪ್ರಾಯೋಜಕತ್ವದಲ್ಲಿ ನಡೆದ ಈ ಕಾರ್ಯಕ್ರಮ ಬೆಳಗಾವಿ ಮಹಿಳೆಯರ ಮನಗೆದ್ದಿತು. ಭೂಮಿಕಾ ಕ್ಲಬ್ ಕುರಿತು ಹೆಚ್ಚಿನ ಮಾಹಿತಿಗಾಗಿ Prajavani ಡಾಟ್ ನೆಟ್ಗೆ ಲಾಗಿನ್ ಆಗಿ. ಭೂಮಿಕಾ ಕ್ಲಬ್ನ ಹಿಂದಿನ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.
All the best Bhoomika.